ಅವರಿಗೆ ನಾವು ವಿನಂತಿ ಮಾಡ್ತೀವಿ. ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ, ನಾವು ರೈತ ಸಂಘಟನೆದವರು. ಹೇಳ, ಇವತ್ತು ನಮ್ಮ ಸಮಾಜದ ಒಂದು ಬಾಲ್ಕಿ ಮೇಲೆ ಅನ್ಯಾಯ ಆದ್ರ ಅವ ಯಾವ ಸಮಾಜದವ ಇರ್ಲಿ, ಯಾವ ಪುಂಡ್ರಿ ಇರ್ಲಿ, ಯಾವ ಗುಂಡ ಇರ್ಲಿ, ಅವನಿಗೆ ತಂದು ಒಂದು ಒತ್ತು ಒಳಗೆ ಹಾಕಿ ಗಲ್ ಶಿಕ್ಷಾ ಕೊಡ್ಲಿಕ್ಕಂದ್ರ, ನಿಮ್ ಕೈಲೇ ಆಗ್ಲಿಕ್ಕಂದ್ರ ನಮ್ಗೆ ಕೊಡ್ಬೇಕು ನೀವು, ನಮಗೆ ವಾಪಸ್ ಬೇಕು. ನಿಮ್ ಕೈಲೇ ಆಗಂಗಿಲ್ಲ ಅಂದ್ರೆ ನಮ್ಗೆ ವಾಪಸ್ ಬೇಕು. ಅವಾಗ ನಾವು ಹೋಗ್ತೀವಿ, ಇಲ್ಲಂದ್ರೆ ಇಲ್ಲಿಂದ ಹೋಗಂಗಿಲ್ಲ. ನಾಳೆಗೆ ಎಲ್ಲಿದೆ ನಾವು ಸಿಎಂ ಅವ್ರಿಗೆ ಮನವಿ ಮಾಡ್ತೀವಿ. ನಮ್ಮ ಎಷ್ಟು ಶಾಸಕರು ಇದಾರ, ನಮ್ಮ ಇಷ್ಟು ಲೀಡರ್ಗಳು ಇದಾರ. ಇವತ್ತು ನಮ್ಮದು ಒಂದೇ ಒಂದು ಲೀಡರ್ ನಾವು ತಿಳ್ಕೊಬೇಕಂದ್ರೆ ನಮ್ಮ ಮಣಿಕಂಠ ರಾಠೋಡ್ ತಿಳ್ಕೊಬೇಕು. ಯಾಕಂದ್ರ ಅವನಿಗೆ ಯಾರು ರಾಜಕೀಯ ಆಚಾರ, ಯಾರು ಹೋದ ಆಚಾರ, ಒತ್ತು ಒಂದು ಬಾಲ್ಕಿಗೆ ಅನ್ಯಾಯ ಆಗ್ಯಾವ ಅಂದ್ರೆ ಮಣಿಕಂಠ ರಾಠೋಡ್ ಇಲ್ಲಿ ಬಂದು ಎಲ್ಲಾರು ಮುಂದೆ ಹೇಳ್ತಾನಂದ್ರ, ಉಳ್ಕಿದವರು ಲುಚ್ಚ ನನ್ನ ಮಕ್ಕಳವರು, ನಮ್ಮ ಸಮಾಜ ರಾಜಕೀಯದವರು, ಅವ್ರ ಲೀಡರ್ಗಳು. ಅವ್ರು ಎಂಪಿ ಮಾಡಿದೀವಿ, ಎಂಎಲ್ಎ ಮಾಡಿದೀವಿ, ವಿಧಾನಸೌಧ ಹಾಕೊಂಡಿರ್ತೀವಿ, ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಇವತ್ತು ಬಿಜಾಪುರದಿಂದ ನಾವು ಬರ್ತಾ ಇದ್ದೀವಿ, ಅಲ್ಲಿ ಹೋರಾಟ ಕ್ಯಾನ್ಸಲ್ ಆಗ್ಯಾವ ಅಂತ ನಮ್ಗೆ ಅಲ್ಲಿ. ಏನು ನಾವು ಫೋನ್ ಮಾಡೋಣ, ಎಲ್ಲಿ ಹೋಗ್ಬೇಕು? ಹೋರಾಟ ಕ್ಯಾನ್ಸಲ್ ಆಗ್ಯಾವ ಆಗ್ಲಿ ಅಂತ ನಾವು ಒಂದು ಗಾಡಿ ತಗೊಂಡು ನಾವು ಡಿಸಿ ಅವ್ರ ಮನೆ ಒಂದು ಬಂದು ಕುಂಡ್ರು ಅಂತ ನಾವು ಇಲ್ಲಿ ಬಂದಿದ್ದೀವಿ. ಏನು ಎಲ್ಲಿ ಎಲ್ಲಿ ವಿಧಾನಸೌಧ ಅವ್ರಿಗೆ ಯಾರ್ಯಾರಿಗೆ ಕಳ್ಸಿರಿ? ಇನ್ನು ಮುಂದೆ ನಿಮ್ಮ ಹೋರಾಟ ಬರ್ಲಿಕ್ಕಂದ್ರೆ ಯಾರ್ಯಾಕಿರ್ಲಿ ಅವ, ಒಟ್ಟು ನಮ್ಮ ಸಮಾಜ ಲೀಡರ್ ಇರ್ಲಿ ಅವ, ಏನ್ ಅವನಿಗೆ ಮನೆ ಮುಂದೆ ನಿಂದ್ರಾಕ್ ಬಿಡ್ಬ್ಯಾಡ್ರಿ. ಏನು ಯಾರು ಎಂಎಲ್ಎ ಇರ್ಲಿ, ಎಂಪಿ ಇರ್ಲಿ, ಸರ್ಕಾರ ಇರ್ಲಿ, ಮಂತ್ರಿ ಇರ್ಲಿ.
ನಾವು ನಿಮ್ಮ ಶಾಂತ ರೀತಿಯೊಳಗೆ ಒಂದು ಮನವಿ ಕೊಟ್ಟು ಕಸಿ ಹೋಗ್ತೀವಿ. ವಿಧಾನಸೌಧ ಹೊರಗೆ ಸಿಎಂ ಹತ್ರ ಹೋದ್ರೆ ಬಿ ನಮ್ಗೆ 5 ನಿಮಿಷ ಒಳಗೆ ಮನವಿ ಕೊಡ್ಬೇಕು. ಇಲ್ಲ ತಳಗ್ ಹೋದ್ರೆ ಮ್ಯಾಲ ಹೋಗ್ಲಿ, ಮ್ಯಾಲ ಹೋದ್ರೆ ತಳಗ್ ಹೋಗ್ಲಿ. ಯಾಕಂದ್ರೆ ನಮ್ಗೆ ಏನು ರೈತರಿಗೆ ನಾವು ಅನ್ನ ನಾವು ಹಾಕೋಣ, ನೀವೆಲ್ಲರೂ ತಿನ್ಕೊ ಹೋಗ್ಲಿ. ಅನ್ನ ಹಾಕು ರೈತರಿಗೆ ಮೋಸ ಮಾಡಿದ್ರೆ ಯಾರು ಉದ್ಧಾರ ಆಗಂಗಿಲ್ಲ. ಅದು ಒಂದು ಸರ್, ಯಾವ ಪರವಾಗಿ ಯಾರೇ ಬಂದು ಕೇಸಿ ಅಟ್ಲೀಸ್ಟ್ ನೀವು ಮನವಿ ತಗೋಬೇಕು. ಯಾಕಂದ್ರೆ ಅಷ್ಟು ದೂರದಿಂದ ನೀವು ಬೇರೆ ಬೇರೆ ಜಿಲ್ಲೆದಿಂದ, ಬೇರೆ ಬೇರೆ ಇದ್ರದಿಂದ ತಾಲೂಕು ಅಧ್ಯಕ್ಷರು ಬಂದಿರ್ತಾರೆ. ನಾವೆಲ್ಲ ರೈತರಿಗೆ ನಾವು ಬಂದಿರ್ತೀವಿ. ಒಬ್ಬ ಸಮಾಜಕ್ಕೆ ಒಂದು ಹುಡುಗಿ ಅನ್ಯಾಯ ಆಗೈತೆ, ಇಲ್ಲಿ ಬಂದಿದ್ವಿ. ಏ ಓದ್ ಹೇಳಪ್ಪ, ಏನೈತಿ ವಿಷಯ ಎಲ್ಲ?
ವಿಷಯ: ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಯಡ್ರಾಮಿ ಗ್ರಾಮದಲ್ಲಿ ಬಂಜಾರ ಸಮಾಜದ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಯಡ್ರಾಮಿ ಗ್ರಾಮದಲ್ಲಿ ನವೋದಯ ಶಾಲೆಯಲ್ಲಿ ಓದುತ್ತಿದ್ದ ಬಂಜಾರ 11 ವರ್ಷದ ಬಾಲಕಿಯ ಮೇಲೆ ನವೋದಯ ಶಾಲೆಯಲ್ಲಿ ಇದ್ದ ಹಾಜಿ ಮಾಸ್ತರ್ ಎಂಬುವನು ದಿನಾಂಕ 9-12-2024ರಂದು ಬಾಲಕಿಯ ಮೇಲೆ ಶಾಲೆಯ ಒಳಗಡೆ ಅತ್ಯಾಚಾರ ಮಾಡಿರುತ್ತಾನೆ. ಅತ್ಯಾಚಾರ ಮಾಡಿದ ಹಾಜಿ ಮಾಸ್ತರ್ ಮೇಲೆ ಗಲ್ಲು ಶಿಕ್ಷೆ ಆಗಬೇಕು ಮತ್ತು ಶಾಲೆಯಲ್ಲಿ ಇದ್ದಂಥ ಶಿಕ್ಷಕರಿಗೆ ಹಾಗೂ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಇವರ ಮೇಲೆ ಕೂಡ ಸೂಕ್ತ ಕಾನೂನು ಶಿಕ್ಷೆ ಆಗಬೇಕು. ಅದರಂತೆ ಅತ್ಯಾಚಾರಕ್ಕೆ ಒಳಗಾದ 11 ವರ್ಷದ ಬಾಲಕಿಯ ಸರ್ಕಾರದಿಂದ 50 ಲಕ್ಷ ರೂಪಾಯಿ ಪರಿಹಾರ ಮಂಜೂರು ಮಾಡಬೇಕು ಮತ್ತು ಬಾಲಕಿಯ ಮೇಲೆ ಒಬ್ಬರಿಗೆ, ಬಾಲಕಿಯ ಮನೆಯ ಒಬ್ಬರಿಗೆ ಸರ್ಕಾರಿ ನೌಕರಿ ಕೊಡಬೇಕು. ಇದರಲ್ಲಿ ರಾಜಕೀಯ ಪಕ್ಷದವರ ಪಾತ್ರ ಆಗಬಾರದು. ಒಂದು ವೇಳೆ ನಮ್ಮ ಬೇಡಿಕೆ ಈಡೇರಿಸದಿದ್ದಲ್ಲಿ ಬಂಜಾರ ಸಮಾಜ.